ಮತ್ತು ಸಾರ್ವಜನಿಕರಿಗೆ 24 ಗಂಟೆಗಳ ಕಾಲ ನೀರು ಸಿಗಬೇಕು ಅಂತ ಹೇಳಿ ಈ ಒಂದು ಯೋಜನೆಯನ್ನ ಸುಮಾರು 10 ತಿಂಗಳ ಹಿಂದೆ ನಾವು ಮಂಜೂರಾತಿಯನ್ನು ಮಾಡಿಕೊಂಡಿದ್ವಿ. ಅಂದ್ರೆ ಇದರ 10 ತಿಂಗಳ ಹಿಂದೆನೆ ಪ್ರಾರಂಭ ಆಗಬೇಕಾಗಿತ್ತು. ಹಿಂದಿನ ಸರ್ಕಾರದಲ್ಲಿ ನಾವು ಕೆಲಸಗಳನ್ನ ಮಾಡಿಕೊಟ್ಟಿರ್ತಕ್ಕಂಥವ್ರನ್ನ ನಾವು ನೆನೆಸ್ಬೇಕಾಗುತ್ತೆ. ಪಕ್ಷ ಯಾವುದೇ ಇರಲಿ, ಒಬ್ಬ ಹಾದಿಯಲ್ಲಿ ಹೋಗಾಗ ಒಬ್ಬ ನಿಮ್ಮ ಮಗುವನ್ನು ತೆಗೆದು ಹೊರಿಸಿದ್ರ ಅವನು ಎಷ್ಟೋ ದಿನಗಳ ಕಾಲ ನೆನಪಿಟ್ಕೋತಾನೆ. ಆವತ್ತಿನ ದಿನಮಾನದಲ್ಲಿ ಹಿಂದಿನ ಸರ್ಕಾರದಲ್ಲಿ ನಿಮ್ಗೆ ಗೊತ್ತಿರಬಹುದು, 2 ವರ್ಷದ ಹಿಂದೆ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ನಾನು ಘೋಷಣೆ ಮಾಡಿದ್ದೆ, ಇದು ಅಮೃತ ವರ್ಷದ ಕಾಲಘಟ್ಟ. ಈ ಅಮೃತ ಯೋಜನೆಯಲ್ಲಿ ಅಥಣಿ ನಗರಕ್ಕೆ ನಾನು ಕುಡಿ ನೀರಿನ ಯೋಜನೆಯನ್ನ ತಂದು ಅಥಣಿ ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ 24 ಗಂಟೆಗಳ ಕಾಲ ನೀರು ಕೊಡುವಂತ ಒಂದು ಸಂಕಲ್ಪ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಅವತ್ತು ಹೇಳಿದ್ದೆ. ಇವತ್ತು ಸಿದ್ಧಿಯಾಗಿದೆ. ಅವತ್ತು ರಾಜ್ಯ ಸರ್ಕಾರದ ಯೋಜನೆಯಲ್ಲಿ 2 ಹಂತದ ಯೋಜನೆಯನ್ನ ಮಂಜೂರು ಮಾಡಬೇಕಾಗಿತ್ತು. ಒಂದು ನದಿಗೆ ಜಕ್ವೆಲನ್ನು ನಿರ್ಮಾಣ ಮಾಡಿ ಅಲ್ಲಿಂದ ಅಥಣಿವರೆಗೆ ಪೈಪ್ಲೈನ್ ಅನ್ನು ತಂದು ಇಲ್ಲಿ 3 ಎತ್ತರ ಪ್ರದೇಶದಲ್ಲಿ ಟ್ಯಾಂಕ್ಗಳನ್ನು ನಿರ್ಮಾಣ ಮಾಡಿ ಅದರಿಂದ ಇಡೀ ಪಟ್ಟಣದಲ್ಲಿ 185 ಕಿಲೋಮೀಟರ್ ಪೈಪ್ಲೈನ್ ಮಾಡಿ ಆ ಓವರ್ ಟ್ಯಾಂಕಿಗೆ ಅಥಣಿಗೆ ನೀರು ತಂದ ಮೇಲೆ ಅದನ್ನ ಆಧುನಿಕ ಯಂತ್ರಜ್ಞಾನಗಳನ್ನು ಬಳಸಿ ಶುದ್ಧೀಕರಣ ಮಾಡಿ ಆ ಟ್ಯಾಂಕ್ಗಳಿಗೆ ನೀರನ್ನು ತುಂಬಿಸಿ ಅಲ್ಲಿಂದ ದಿನದ 24 ಗಂಟೆಗಳ ಕಾಲ ನಳದ ಮುಖಾಂತರ ಪ್ರತಿಯೊಬ್ಬ ಮನೆಗಳಿಗೆ ನೀರು ಕೊಡುವಂತ ಕೆಲಸವನ್ನ ನಾವು.
ನಾವು ಮಾಡ್ತೀವಿ, ಇವತ್ತು ಸಜ್ಜಾಗಿದ್ದೀವಿ ಅಂತಕ್ಕಂಥ ಮಾತನ್ನೇ ಇವತ್ತು ಹೇಳ್ಬೇಕಾಗುತ್ತೆ. ಎಲ್ಲಿ ಯಾವ ಕೆಲಸಗಳನ್ನ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡ್ತೀನಿ. ಬಹುತೇಕ ಆ ಸಂಕಲ್ಪ ಎಲ್ಲವೂ ಕೂಡ ಸಿದ್ಧಿ ಆಗ್ತಾವಂತಂದ್ರೆ ನನಗನ್ಸುತ್ತೆ, ನನ್ನ ತಾಲೂಕಿನ ಪ್ರಾಂಜಲ ಮನಸ್ಸಿನಿಂದ ನನ್ನ ಜನ ಕೇವಲ ಓಟ್ ಹಾಕಿಲ್ಲ, ಆ ಓಟಿನ ಮುಖಾಂತರ ನನಗೆ ಆಶೀರ್ವಾದವನ್ನ ಮಾಡಿದ್ರಿಂದ ನಾನು ಪಟ್ಟಿರ್ತಕ್ಕಂಥ ಸಂಕಲ್ಪ ಇವತ್ತು ಸಿದ್ಧಿ ಆಗುತ್ತೆ. ಬರೀ ನೀವು ಓಟ್ ಹಾಕಿದ್ರೆ ಆ ಶಕ್ತಿ ನನ್ನಲ್ಲಿ ಬರ್ತಿರ್ಲಿಲ್ಲ. ಮತದ ಜೊತೆಗೆ ನಿಮ್ಮ ಅಂತಃಕರಣದ ಆಶೀರ್ವಾದ ಫಲ ನನಗೆ ಸಂಪೂರ್ಣ ದಕ್ಕಿರೋದ್ರಿಂದ ನನ್ನ ಕೆಲಸಕ್ಕೆ ಕೈ ಹಾಕಿದ್ದು ಎಲ್ಲ ಕೆಲಸಕ್ಕೆ ಇವತ್ತು ಯಶಸ್ವಿ ಸಿಗ್ಲಿಕ್ಕೆ ಕಾರಣ ಏನಂತಂದ್ರೆ, ನನಗೆ ಅದೇ ಒಂದು ದೊಡ್ಡ ಸಂಕಲ್ಪ ಏನಪ್ಪ ಅಂತಂದ್ರೆ, ನನ್ನ ತಾಲೂಕಿನ ಜನ ನನಗೆ ಬರೇ ಮತ ಹಾಕಿಲ್ಲ, ತಮ್ಮ ತಪಸ್ಸಿನ ಫಲವಾಗಿರ್ತಕ್ಕಂಥ ತಮ್ಮ ಆಶೀರ್ವಾದ ಪ್ರಾಮಾಣಿಕವಾಗಿ ನನಗೆ ಮಾಡಿದ್ರಿಂದ ಇವೆಲ್ಲವೂ ಕೂಡ ಆಗ್ಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.